Hi friends, welcome back to Kalavathi Kumar's kitchen. ಇವಾಗ ಸಿಂಪಲಾಗಿ ಈಸಿಯಾಗಿ ಇದ್ಕಿನ ಬೇಳೆ ದೋಸೆ ಮಾಡ್ತಾಯಿದ್ದೀನಿ. ಇದಕ್ಕೆ ಸುಮಾರು ಒಂದು ಕಪ್ ಆಗಷ್ಟು ನಾನು ಇದ್ಕಿನ ಬೇಳೆ ಆದಷ್ಟು ಹಸಿರು ಕಾಳು ತೊಗೊಳ್ಳಿ, ವಾಶ್ ಮಾಡಿ ಇದಕ್ಕಿಟ್ಟಿದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಮೀಡಿಯಮ್ ಸೈಜ್ ಒಂದು ಕ್ಯಾರೆಟ್ ತುರಿದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚ್ ಶುಂಠಿ ಬೇಕಾಗುತ್ತೆ, ಒಂದು ಮೀಡಿಯಮ್ ಸೈಜ್ ನಮಗೆ ಈರುಳ್ಳಿ ಬೇಕಾಗುತ್ತೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ನಿಮ್ಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ನಾನು ಮೆಂತ್ಯ ತೊಗೊಂಡಿದ್ದೀನಿ. ಇಷ್ಟು ನಾವು ಮಿಕ್ಸಿಂಗ್ ಬೇಕಾಗುತ್ತೆ. ನಾನು ದೋಸೆ ಬ್ಯಾಟರ್ ಅಥವಾ ಇಡ್ಲಿ ಬ್ಯಾಟರ್ ತೊಗೊಂಡಿದ್ದೀನಿ. ಈ ಸೌಟಲ್ಲಿ ಸುಮಾರು ಒಂದು ನಾಲ್ಕು ಸೌಟ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಈಗ ಮೊದಲು ನಾವು ಕುದೀತಾ ಇರೋ ನೀರಿಗೆ ಇದಕ್ಕಿನ ಬೇಳೆನ ಹಾಕಿ ಒಂದು ಎಪ್ಪತ್ತು ಪರ್ಸೆಂಟ್ ಮುಕ್ಕಾಲು ಭಾಗ ನಾವು ಬೇಯಿಸ್ಕೊಬೇಕಾಗತ್ತೆ. ಸ್ವಲ್ಪ ಬೇಯಿಸ್ಕೊಳ್ಳೋಣ. ಸ್ವಲ್ಪ ನಾನು ಬೇಯೋದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ನಿಮಿಷ ಆದರೆ ನಮಗೆ ಇದು ಬೇಯಿಸ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇದಕ್ಕಿದ್ದ ಕಾಳು ಬೆಂದಿದೆ, ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಈ ಥರ ಇದು ಮಾಡಿದ್ರೆ ನೋಡಿ, ಈ ಥರ ಸ್ವಲ್ಪ ಈ ಥರ ಮ್ಯಾಶ್ ಆಗಬೇಕು. ಇಷ್ಟಾದರೆ ನಮ್ಗೆ ಈ ಅದಕ್ಕೆ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ನೋಡಿ, ಇಷ್ಟಾದರೆ ನಮಗೆ ಇಷ್ಟು ತುಂಬಾ ಬೇಯಿಸಬಾರ್ದು. ಇವಾಗ ಇದನ್ನು ಒಂದು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಫಿಲ್ಟ್ರಿಗೆ ಹಾಕ್ಕೊಂಡು ಫುಲ್ಲು ಕಂಪ್ಲೀಟಾಗಿ ಕಾಳು ಸ್ವಲ್ಪ ತಣ್ಣಗಾಗಬೇಕಾಗತ್ತೆ. ನಾನು ಈ ಬೇಯಿಸಿದ ನೀರನ್ನ ಮುದ್ದೆ ಮಾಡ್ತೀನಲ್ಲ, ಮುದ್ದೆಗೆ ನಾನು ಬಳಸ್ಕೊತೀನಿ. ಇದೊಂದು ಸ್ವಲ್ಪ ಕಂಪ್ಲೀಟಾಗಿ ಸ್ವಲ್ಪ ತಣ್ಣಗಾಗಲಿ. ನೋಡಿ ಫ್ರೆಂಡ್ಸ್, ಇದಕ್ಕಿಂತ ಕಾಳು ಬೇಯಿಸಿರೋದು ಕಂಪ್ಲೀಟಾಗಿ ಕೂಲಾಗಿದೆ. ಇವಾಗ ಇದನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ನಾನು ಸ್ವಲ್ಪ ದೋಸೆ ಹಿಟ್ಟಿಗೆ ಹಾಕಿಲ್ಲ, ಉಪ್ಪು ಸ್ವಲ್ಪ ಕಾಳು ಬೇಯಿಸೋಕೆ ಹಾಕಿದ್ದೆ. ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ದೋಸೆ ಹಿಟ್ಟಿಗೆ ಉಪ್ಪು ಹಾಕಿದರೆ ನೀವು ಏನು ಸೇರ್ಸೋಕ್ಕೇನು ಹೋಗಬೇಡಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಜೀರಿಗೆ, ಸ್ವಲ್ಪ ಇಂಗು, ಕಾಳು ಸ್ವಲ್ಪ ವಾಯುವಂಶ ಇರೋದ್ರಿಂದ ಸ್ವಲ್ಪ ಇಂಗು ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪುದೀನ, ಕ್ಯಾರೆಟು. ಮಕ್ಕಳಿಗಾದರೆ ಹಸಿಮೆಣ್ಸಿನ್ಕಾಯಿ ಏನು ಹಾಕೋಕೆ ಹೋಗಬೇಡಿ ಬೇಕಾದ್ರೆ. ಮತ್ತು ಶುಂಠಿ, ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ, ಇಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಬ್ಯಾಟ್ರಿಗೆ ಸೇರಿಸ್ಕೊಳ್ಳೋಣ. ನೀವು ಬೇಕು ಅಂದರೆ ಸಬ್ಬಕ್ಕಿ ಸೊಪ್ಪನ್ನು ಹಾಕ್ಕೊಬೋದು. ಒಂದೇ ಥರ ದೋಸೆ ತಿಂದು ಬೇಜಾರಾಗಿದೆ, ಈ ಥರ ಒಂದ್ಸತಿ ಟ್ರೈ ಮಾಡಿ. ಯಾಕಂದರೆ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ನೀಟಾಗಿ ನಾವು ಈ ಥರ ಮಿಕ್ಸ್ ಮಾಡಿಬಿಟ್ಟು ದೋಸೆ ಬ್ಯಾಟ್ರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇದಕ್ಕೆ ನಾವು ಈರುಳ್ಳಿ ಮತ್ತು ಸೌ ಸೌತೆಕಾಯಿ, ಟೊಮೆಟೊ, ನಿಂಬೆ ರಸ ಮತ್ತು ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ರೆ ಇದು ಒಂದು ಹೆಲ್ತಿ ಸಲಾಡ್ ಆಗ್ಬಿಡುತ್ತೆ. ನೀವು ಮೆಂತ್ಯ ಸೊಪ್ಪು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು ಬೇಕಾದ್ರೆ.
ಸಲಾಡ್ ಥರನೂ ಯೂಸ್ ಮಾಡ್ಕೊಬೋದು. ನೀವು ಬೇಕು ಅಂದರೆ ದೋಸೆ ಬ್ಯಾಟ್ರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿನೂ ಹಾಕ್ಕೊಬೋದು. ಅದಕ್ಕಿಂತ ಹೆಚ್ಚಾಗಿ ನಾವು ದೋಸೆ ಒಯ್ದ್ಬಿಟ್ಟು ಮೇಲೆ ಸ್ಪ್ರೆಡ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ. ಈ ಅವರೆಕಾಯಿ ಮೇಳನಲ್ಲೆಲ್ಲ ನಮ್ಗೆ ಕೊಡ್ತಾರಲ್ಲ, ಇದೇ ಥರ ಇದೇ ಮೆಥಡಲ್ಲಿ ಅವರು ಮಾಡಿ ದೋಸೆ ಒಯ್ದು ಅದ್ರ ಮೇಲೆ ಸ್ವಲ್ಪ ತುಪ್ಪ ಚೆನ್ನಾಗಿ ಹಾಕ್ಬಿಟ್ಟು ಈ ಥರ ಮೇಲೆ ಕಾಳು ಸ ಇದ್ಕಿನ ಬೇಳೆ ಕಾಳು ಮಿಕ್ಸ್ ಮಾಡಿರ್ತಾರಲ್ಲ, ಅದನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿ ನಮಗೆ ಕೊಡ್ತಾರೆ. ಅದಕ್ಕೆ ಅಷ್ಟು ಟೇಸ್ಟಿಯಾಗಿರ್ತದೆ. ಈಗ ಫಸ್ಟು ಒಂದು ಹೆಂಚಿಟ್ಕೊಂಡಿದ್ದೀನಿ. ಹೆಂಚನ್ನು ಫಸ್ಟ್ ನಾವು ಟಿಶ್ಯೂ ಪೇಪರಲ್ಲಿ ಚೆನ್ನಾಗಿ ಒರೆಸ್ಕೊಂಬಿಡೋಣ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನಲ್ಲಿ ಉಜ್ಕೊಳ್ಳಿ. ಸ್ವಲ್ಪ ಹೆಂಚು ಚೆನ್ನಾಗಿ ಕಾಯ್ಕೊಂಡು ಸ್ವಲ್ಪ ಕಾಯೋಕ್ಕೆ ಬಿಡೋಣ. ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ದೋಸೆ ಬ್ಯಾಟ್ರನ್ನ ಹಾಕೋಣ. ನಿಮ್ಗೆ ಸೈಜ್ ಎಷ್ಟು ಬೇಕು ಅಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ತುಂಬ ತೆಳ್ಳಗೂ ಹಾಕ್ಬಾರ್ದು. ನೀವು ಕೈಯಲ್ಲೂ ಹಾಕ್ಬೋದು, ಸ್ಪೂನಲ್ಲೂ ಹಾಕ್ಬೋದು. ನಾನು ಸ್ವಲ್ಪ ಕೈಯಲ್ಲೇ ಸೇರಿಸ್ಕೊತಾ ಇದ್ದೀನಿ. ಸುತ್ತಲೂ ನೀವು ಈ ಥರ ಕಲರ್ಫುಲ್ಲಾಗಿ ಹಾಕ್ಕೊಬೋದು. ನಿಮ್ಗೆ ಎಷ್ಟು ಬೇಕಷ್ಟು ಬ್ಯಾಟರು ಈ ಥರ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಸೇರಿಸೋಣ. ಸ್ವಲ್ಪ ಮುಚ್ಚಿ ಮುಚ್ಚಿಬಿಡೋಣ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ನೋಡೋಣ. ನೋಡಿ ಇವಾಗ ನೋಡಿ ನೋಡಿ ಅದೇ ಹೇಳುತ್ತೆ ನೀಟಾಗಿ. ಎರಡು ಕಡೆನೂ ನಾವು ಬೇಯಿಸ್ಕೊಬೇಕಾಗತ್ತೆ. ಎರಡು ಕಡೆನೂ ನಾವು ಚೆನ್ನಾಗಿ ಬೇಯಿಸ್ಕೋಣ. ನೀವು ಇನ್ನೂ ಸ್ವಲ್ಪ ತೆಳು ಬೇಕಂತ ತೆಳು ಹಾಕ್ಕೊಬೋದು. ಆದಷ್ಟು ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಎರಡು ಕಡೆನೂ ಬೆಂದಿದೆ. ನಾನೀಗ ನೋಡಿ ಎಷ್ಟು ನೀಟಾಗಿ ರೆಡಿಯಾಗಿದೆ. ಇವಾಗ ಈ ಟೈಮಲ್ಲಿ ಸ್ವಲ್ಪ ನೀವು ತುಪ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ತುಪ್ಪ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಬಾಕ್ಸ್ಗೆ ಮತ್ತು ಬಿಸಿ ಬಿಸಿ ಮನೆಗಿದ್ದಾಗಂತೂ ಸೂಪರಾಗಿರುತ್ತೆ. ನೋಡಿ ರೆಡಿಯಾಗಿದೆ. ನಾನು ಇನ್ನೂ ಒಂದು ದೋಸೆ ಸ್ವಲ್ಪ ತೆಳ್ಳಗೆ ಹಾಕಿನೂ ತೋರಿಸ್ತೀನಿ ನಿಮಗೆ ನಾನು. ಈ ಥರ ಸೇಮ್ ಅವರೆಕಾಳು ಮೇಳದಲ್ಲಿ ಯಾವ ಥರ ಟೇಸ್ಟ್ ಬರುತ್ತೆ ಅದೇ ಥರ ಬರುತ್ತೆ ನಿಮಗೆ. ಕಾಯಿ ಚಟ್ನಿ ಚೆನ್ನಾಗಿ ಒಳ್ಳೆ ಕಾಂಬಿನೇಷನು. ನೀವು ತುಪ್ಪ ನಿಮ್ಮ ಆಪ್ಷನು, ನಿಮ್ಗೆ ತುಪ್ಪ ಅಂದರೆ ತುಪ್ಪ, ಎಣ್ಣೆ ಅಂದರೆ ಎಣ್ಣೆ. ನೋಡಿ ನೀವು ಯಾವ ಥರನಾದ್ರೂ ದೋಸೆ ಒಯ್ಕೊಬೋದು. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಹಾಕಿದ್ದೀನಲ್ಲ, ಅದು ತೆಗಿತಾ ಇದ್ದೀನಿ, ನಿಮ್ಗೆ ತೋರಿಸ್ತೀನಿ. ನೋಡಿ ನೀವು ತೆಳ್ಳಗನ ಹಾಕೊಬೋದು.
ನೋಡಿ ಇಷ್ಟೇ ಫ್ರೆಂಡ್ಸ್, ಸೂಪರಾಗಿ ಬರುತ್ತೆ. ಎರಡು ಕಡೆ ಬೇಯಿಸ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ತೆಗೆಯೋದಷ್ಟೇ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಸೂಪರಾಗಿರುತ್ತೆ. ತುಪ್ಪ ಚಟ್ನಿ ಇದು ಒಳ್ಳೆ ಕಾಂಬಿನೇಷನ್ ನೋಡಿ. ಆದಷ್ಟು ಸ್ವಲ್ಪ ಮೀಡಿಯಮ್ ಆಗಿ, ತುಂಬ ದಪ್ಪನೂ ಬೇಡ, ತುಂಬ ತೆಳು ಬೇಡ, ಆ ಥರ ಹಾಕ್ಕೊಳ್ಳಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. Thank you.